ಮುದ್ರಣ ಕಾಶಿಯಲ್ಲಿ ಬಡ್ಡಿ ದಂಧೆಕೋರರ ಅಟ್ಟಹಾಸಕ್ಕೆ ಜನರು ನಲುಗಿ ಹೋಗಿದ್ದಾರೆ. ಬಡ್ಡಿ ದಂಧೆಕೋರರ ಕಿರುಕುಳ ಕೊಟ್ಟರೆ ಸಂತ್ರಸ್ತರು ಮುಕ್ತವಾಗಿ ದೂರು ನೀಡಬಹುದು ಎಂದು ಗದಗ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಜನರಿಗೆ ಆಹ್ವಾನ ನೀಡಲಾಗಿತ್ತು. ಈ ಬೆನ್ನಲ್ಲೇ ಗದಗ ಬೆಟಗೇರಿ ಅವಳಿ ನಗರದಲ್ಲಿ 5 ಪ್ರಕರಣಗಳು ದಾಖಲಾಗಿವೆ. ಬಡ್ಡಿ ಬಕಾಸುರರಿಗೆ ಪೊಲೀಸರು ಶಾಕ್ ಮೇಲೆ ಶಾಕ್ ನೀಡಿದ್ದು, ಬಡ್ಡಿ ಬಕಾಸುರರ ಹೆಡೆಮುರಿ ಕಟ್ಟುವ ಕೆಲಸ ಮಾಡಿದ್ದಾರೆ. ಈ ಕುರಿತ ವರದಿ ಇಲ್ಲಿದೆ ನೋಡಿ. ಹೌದು, ಗದಗ ಜಿಲ್ಲೆಯಲ್ಲಿ ಬಡ್ಡಿ ದಂಧೆಕೋರರ ಅಟ್ಟಹಾಸ ಹೆಚ್ಚಾಗಿತ್ತು. ಜನ ಬಡ್ಡಿ ಬಕಾಸುರರಿಂದ ರೋಸಿ ಹೋಗಿದ್ರು. ಇದೀಗ ಗದಗ ಪೊಲೀಸ್ ಇಲಾಖೆ ಫುಲ್ ಅಲರ್ಟ್ ಆಗಿದ್ದು, ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಮೀಟರ್ ಬಡ್ಡಿ ದಂಧೆಕೋರರ ಅಡ್ಡೆ ಮೇಲೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಗದಗ ಶಹರ ಪೊಲೀಸ್ ಠಾಣಾ, ಗ್ರಾಮೀಣ ಹಾಗೂ ಬೆಟಗೇರಿ ಪೊಲೀಸರು ದಾಳಿ ಮಾಡಿದ್ದಾರೆ.
ನಿನ್ನೆ ನಾವು ಒಂದು ಓಪನ್ ಇನ್ವಿಟೇಷನನ್ನು ಮಾಡಿದ್ವಿ. ಮೀಟ್ರ್ ಬಡ್ಡಿ ಕುರಿತು ಏನಾದರೂ ದೂರುಗಳಿದ್ದರೆ, ಅಹವಾಲುಗಳಿದ್ದರೆ ಬಂದು ನಮಗೆ ನೀಡಬೇಕು, ಅಧಿಕಾರಿಗಳು ಪೊಲೀಸ್ ಭವನದಲ್ಲಿ ಹಾಜರಿರ್ತಾರೆ ಅಂತೇಳಿ. ತಮಗೂ ಎಲ್ಲ ಗೊತ್ತಿರುವ ಹಾಗೆ ಕೆಲವರು ಅಲ್ಲಿ ಬಂದಿದ್ದರು. ಆ ಕೆಲವರು ಏನು ವ್ಯಕ್ತಿಗಳು ಬಂದಿದ್ದರು, ಆ ದೂರುಗಳನ್ನು ನಾವು ಸ್ವೀಕಾರ ಮಾಡಿದ್ವಿ. ದೂರುಗಳನ್ನು ಸ್ವೀಕಾರ ಮಾಡಿ ಈ ಬಗ್ಗೆ ಅಂದರೆ ಹೊಸದಾಗಿ ಆರೋಪಿಗಳ ಮೇಲೆ 2 ಪ್ರಕರಣಗಳು ನಮಗೆ ಬೆಳಕಿಗೆ ಬಂದಿತ್ತು. ಇನ್ನು ಕೆಲವರು ಅದೇ ಈಗಾಗಲೇ ರಿಜಿಸ್ಟರ್ ಆದ ಕೇಸ್ಗಳ ಬಗ್ಗೆ ಇತ್ತು. ಈ ಹೊಸ 2 ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಅದರಲ್ಲಿ ಒಂದು ಪ್ರಮುಖವಾದದ್ದು ಶ್ರೀ ಸುಭಾಷ್ ತಂದೆ ದೇವಪ್ಪ ಅಬ್ಬಿಗೇರಿ ಅಂತ ಸಾಕಿನ್ ಬೆಟಗೇರಿ ಇವರು ತಮ್ಮ ಮನೆಯ ಅಡಚಣೆ ಸಲುವಾಗಿ 25/3/2018ರಿಂದ 3/8/2020ರವರೆಗೆ ರಮೇಶ್ ಮುತುಗಾರ್, ಮಾರುತಿ ಕಟ್ಟಿಮನಿ, ಮಾರುತಿ ಮುತುಗಾರ್ ಮತ್ತು ಸಿದ್ದಮ್ಮ ದಾಸರ್ ಇವ್ರ ಕಡೆಯಿಂದ ಒಟ್ಟು 3,80,000 ರೂಪಾಯಿ ಸಾಲವನ್ನು ಪಡೆದುಕೊಂಡಿರ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಕೆಲವು ದಾಖಲಾತಿಗಳನ್ನು ಅವರು ಕೊಟ್ಟಿರ್ತಾರೆ ಮತ್ತು ಸಾಲವನ್ನು ಹಂತ ಹಂತವಾಗಿ ಎಲ್ಲ ಮುಟ್ಟಿಸಿದ್ದೀವಿ. ಆದರೂ ಕೂಡ ಪುನಃ ನಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ನಮಗೆ ಧಮಕಿ ಕೊಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ ಮತ್ತು ನಮ್ಮ ಕೆಲವು ದಾಖಲಾತಿಗಳನ್ನೆಲ್ಲ ಅವರು ವಶಪಡಿಸಿಕೊಂಡಿದ್ದಾರೆ, ಅವ್ರ ಹತ್ರ ಇಟ್ಕೊಂಡಿದ್ದಾರೆ ಅಂತ ಒಂದು ದೂರನ್ನು ಕೊಟ್ಟಿದ್ದರು. ಆ ದೂರಿನನ್ವಯ ನಮ್ಮ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಕ್ರಮಾಂಕ 42/2025ರಂತೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗಿ ನಮ್ಮ ಸೆನ್ DSP ಅವರು, Sajjan, Betageri CPI Dheeraj ಮತ್ತು PSI ಆದಂಥ ಆರಿ ಮತ್ತು ಮಾರುತಿ ಇವ್ರನ್ನ ಒಳಗೊಂಡ ತಂಡ ಈ ಒಂದು 4 ವ್ಯಕ್ತಿಗಳಿಗೆ ಸಂಬಂಧ ನಿನ್ನೆ ಮಧ್ಯಾಹ್ನ ಏನು ಅವರು ದೂರು ಕೊಟ್ಟಿದ್ದರು, ಅದನ್ನು ತಕ್ಷಣ ನಾವು ದಾಖಲು ಮಾಡಿಕೊಂಡು ಇಮಿಡಿಯೇಟ್ಲಿ ನೈಟೇ ಈ ಸಂಬಂಧಪಟ್ಟ ಎಲ್ಲರ ಮನೆ ಮೇಲೆ ಏನು ದಾಳಿ ಮಾಡಿ ಸರ್ಚ್ ಮಾಡಲಿಕ್ಕಾಗಿ.
ಗದಗ ಪೊಲೀಸರು ಮೀಟರ್ ಬಡ್ಡಿ ದಂಧೆಕೋರರ ಮನೆ ಮೇಲೆ ದಾಳಿ ಮಾಡಿದ ವೇಳೆ 64 ಚೆಕ್ಗಳು, 46 ಬಾಂಡ್ಗಳು, ಪಾಸ್ಬುಕ್, ನೋಟ್ಬುಕ್ ಹಾಗೂ 75,000 ರೂಪಾಯಿ ನಗದು ಹಣ ವಶಕ್ಕೆ ಪಡೆಯಲಾಗಿದೆ. ಇನ್ನು ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾ ಇದ್ದ ಮಾರುತಿ ಕಟ್ಟಿಮನಿ ಹಾಗೂ ಸಿದ್ದಮ್ಮ ದಾಸರ ಎಂಬುವರ ಮನೆಯಲ್ಲಿ ಹೆಚ್ಚು ದಾಖಲಾತಿಗಳು ಸಿಕ್ಕಿವೆ. ಆದ್ದರಿಂದ ಮಾರುತಿ ಕಟ್ಟಿಮನಿ ಎಂಬಾತನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸಿದ್ದಾರೆ.
ಯಾರು ಸುಮಂಗಲ ಈಶ್ವರಪ್ಪ ಮೆಣಸಿಗೆನವರು, ಶಿವಕುಮಾರ್ ರುದ್ರಪ್ಪ ಹುಣಸಾಳನ್ನವ್ರ ವಿರುದ್ಧ ಕೊಟ್ಟಿದ್ರು. ಅವ್ರ ಮನೆ ಕೂಡ ಸರ್ಚ್ ಮಾಡಿದ್ವಿ. ಇನ್ನೂ ಅಂದರೆ ಅಷ್ಟೊಂದು ಏನು ಪ್ರಮುಖ ದಾಖಲಾತಿಗಳು ಇವ್ರಿಗೆ ಸಂಬಂಧಪಟ್ಟದ್ದು ಲಭ್ಯ ಆಗಿಲ್ಲ, ಅದನ್ನು ಇನ್ನೂ ವೆರಿಫೈ ಮಾಡ್ತಾರೆ. ಇವ್ರದ್ದು ಕೂಡ ನೋಡಿ, ಇವರು ಏನಂತಂದರೆ ಸುಮಾರು 7 ಲಕ್ಷ ರೂಪಾಯಿ ಸಾಲವನ್ನು ಇವ್ರ ಕಡೆ ತೊಗೊಂಡಿದ್ವಿ.
7 ಲಕ್ಷ.
ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಅಂದರೆ ನಾವು ಅಷ್ಟು 7 ಲಕ್ಷಕ್ಕಿಂತ ಜಾಸ್ತಿ 7,30,000 ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿವಿ. ಆದರೂ ಕೆಲವು ಕಾಗದ ಪತ್ರ ನಮ್ಮ ಕೆಲವು ಆಸ್ತಿಗಳನ್ನು ಬರ್ಸ್ಕೊಂಡಿದ್ದಾರೆ, ಕೆಲವು ದಾಖಲಾತಿಗಳನ್ನ ಬರ್ಸ್ಕೊಂಡಿದ್ದಾರೆ ಅಂತ ಅಲಿಗೇಷನ್ ಇದೆ. ಆದರೆ ಸದ್ಯ ಶೋಧನೆ ಟೈಮಲ್ಲಿ ಇವ್ರ ಮನೆಯಲ್ಲಿ ಈ ದಾಖಲಾತಿಗಳು ಯಾವೂ ಸಿಕ್ಕಿಲ್ಲ. ಯಾವ್ದು ಬರ್ಸ್ಕೊಂಡಿದ್ದಾರೆ, ಏನಾಗಿದೆ ಅನ್ನೋದು ಇನ್ನೂ ವೆರಿಫಿಕೇಷನ್ ನಡೀತಾ ಇದೆ. KEBಯಲ್ಲಿ ಕೆಲಸ ಮಾಡ್ತಾನೆ ಮುಳುಗುಂದ ಇದರಲ್ಲಿ ಬೆಳಗಾವಿ. ಹಾಂ,
ಅಲ್ಲ ಅಲ್ಲ, ಸರ್ಕಾರಿ ನೌಕರ ಅಲ್ಲ, ಗುತ್ತಿಗೆ.
ಅಲ್ಲ, ಅಂದರೆ ಪ್ರೈವೇಟಾಗಿ ಗುತ್ತಿಗೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಮಾಡ್ತಾರೆ. ಸೊ ನಮ್ಮದು ಉದ್ದೇಶ ಏನಂತಂದರೆ ತಮ್ಮ ಮುಖಾಂತರ ಅದೇ ಸಾರ್ವಜನಿಕರಿಗೆ ಬಂಧುಗಳಲ್ಲಿ ಗಮನಕ್ಕೆ ಏನು ತರೋದಂದರೆ, ಯಾರಿಗಾದರೂ ಈ ಥರ ಸಮಸ್ಯೆಗಳಿದ್ದರೆ ದಯವಿಟ್ಟು ಬಂದು ದೂರನ್ನು ಕೊಡಬೇಕು. ಈಗ ನಿನ್ನೆ ನಾವು ಓಪನ್ ಆಗಿ ಇನ್ವಿಟೇಷನ್ ಕೊಟ್ಟಿವಿ ಅಂತ ಬಂದಿದ್ದಾರೆ. ಅದರ್ವೈಸ್ ಆಲ್ಸೋ ನಮ್ಮ ಅಧಿಕಾರಿಗಳಿಗೆ ಅಥವಾ ನಮಗೆ ಭೇಟಿ ಆದರೆ ತಕ್ಷಣ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ.
ಇನ್ನು ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಬಡ್ಡಿ ದಂಧೆಕೋರರು ಹೆಚ್ಚಿನ ಕಿರುಕುಳಕ್ಕೆ ಹೋರಿ ಹೋಗಿದ್ದು ಜನರು ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಹೀಗಾಗಿ ಎಸ್ಪಿ ಬಿಎಸ್ ನೇಮೇಗೌಡ ವಿಶೇಷ ತಂಡಗಳನ್ನು ರಚನೆ ಮಾಡಿ ದಾಳಿ ಮಾಡಿದ್ದಾರೆ. ಬಡ್ಡಿ ದಂಧೆಕೋರರ ಮೇಲೆ ಅನೇಕ ಪ್ರಕರಣಗಳು ದಾಖಲಾಗಿವೆ. ಈ ಮೂಲಕ ಗದಗ ಬೆಟಗೇರಿ ಅವಳಿ ನಗರದ ಬಡ್ಡಿ ದಂಧೆಕೋರರಿಗೆ ಪೊಲೀಸರು ನಿದ್ದೆಗೆಡಿಸಿದ್ದಾರೆ. ಇನ್ನಾದರೂ ಬಡ್ಡಿ ದಂಧೆಕೋರರು ಬುದ್ಧಿ ಕಲಿತಾರಾ, ಬಡ್ಡಿ ದಂಧೆ ಜಿಲ್ಲೆಯಲ್ಲಿ ನಿಯಂತ್ರಣಕ್ಕೆ ಬರುತ್ತಾ ಅನ್ನೋದು ಕಾದು ನೋಡಬೇಕಿದೆ. Udachappa Tigari, 9 Live News, Gadag.